ಸಿದ್ದರಾಮೇಶ್ವರ ತತ್ವ ಸಿದ್ಧಾಂತಗಳು ಈ ನಾಡಿಗೆ ತಲುಪಬೇಕಾದರೆ ಬರೇ ಜಯಂತಿ ಮುಖಾಂತರ ಅನ್ನೋದಕ್ಕಿಂತ ಸಮಾಜದಲ್ಲಿ ಒಟ್ಟಾರೆ ಅದು ಕೇಂದ್ರ ಸಮಿತಿ ಇರ್ಬೋದು ಉಪ ಸಮಿತಿಗಳಿರ್ಬೋದು ಮಠಮಾನ್ಯಗಳಿರ್ಬೋದು ಯಾವುದೇ ಒಬ್ಬ ಸಣ್ಣ ವ್ಯಕ್ತಿಯಿಂದ ದೊಡ್ಡ ವ್ಯಕ್ತಿಯವರೆಗೆ ಈ ಸಮಾಜದಲ್ಲಿ ಯಾರ್ಯಾರು ದೊಡ್ಡ ಮಟ್ಟದಲ್ಲಿದ್ದಾರೋ ಅವರು ಪ್ರತಿಯೊಬ್ಬರು ತಮ್ಮ ಕೈಲಾದ ಸೇವೆಯನ್ನೇ ಸಮಾಜಕ್ಕೆ ಅರ್ಪಿಸಿದಾಗ ಮಾತ್ರ ಸಮಾಜವನ್ನು ಮೇಲ್ತರಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು ಅಭಿಪ್ರಾಯ ಬಂಧುಗಳೇ ಒಬ್ಬ ಬಡ ರೈತನಿಗೂ ಕೂಡ ಒಂದು ವಿಶೇಷವಾದ ಶಕ್ತಿ ಇದೆ ಒಬ್ಬ ಐ ಎ ಎಸ್ ಅಧಿಕಾರಿ ಆದಂಥವನಿಗೂ ಒಂದು ಶಕ್ತಿ ಇದೆ ಐ ಎ ಎಸ್ ಅಧಿಕಾರಿ ಆದಂಥವನು ಅಥವಾ ಒಬ್ಬ ಬಡ ರೈತನಾದಂಥವನು ಸಮಾಜಕ್ಕೆ ತನ್ನದೇ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶಗಳಿರ್ತವೆ ಆ ಅವಕಾಶವನ್ನು ಸದಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಇವತ್ತು ನಾವು ಬರೀ ಸಿದ್ದರಾಮಯ್ಯನ ವಚನವನ್ನು ಹೇಳೋ ಮುಖಾಂತರ ಸಮಾಜವನ್ನು ಸುಧಾರಣೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಇವತ್ತು ಸಮಾಜವನ್ನು ಎಲ್ಲ ರೀತಿಯಲ್ಲೂ ನಾವು ಕಾಣಬೇಕಾಗತ್ತೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಧಾರ್ಮಿಕವಾಗಿ ಈ ಐದು ಕ್ಷೇತ್ರಗಳಲ್ಲಿ ಸಮಾನತೆಯನ್ನು ಯಾವ ಸಮಾಜ ಸಾಧಿಸುತ್ತೋ ಆ ಸಮಾಜ ಉನ್ನತ ಸ್ಥಾನದಲ್ಲಿ ನಿಲ್ಲಕ್ಕೆ ಸಾಧ್ಯತೆ ಆಗುತ್ತೆ ಆಕಸ್ಮಿಕವಾಗಿ ಐದು ಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಸ್ಥಾನದಲ್ಲಿ ನಾವು ತೊಂದರೆಯನ್ನು ಪಟ್ಟರೆ ಎಡವಿದರೆ ಆ ಸಮಾಜ ಮೇಲ್ಸ್ಥಾನದಲ್ಲಿ ಕೂರ್ಲಿಕ್ಕೆ ಅರ್ಹತೆಯನ್ನು ಪಡ್ಕೊಳ್ಳೋದಿಲ್ಲ ಯಾಕೆ ಗೊತ್ತಾ ನಮಗೆ ಧಾರ್ಮಿಕತೆ ಇದೆ ಆರ್ಥಿಕತೆ ಇಲ್ಲ ಅಂದ್ರೆ ಯಾರೂ ಬೆಲೆ ಕೊಡೋದಿಲ್ಲ ನಮಗೆ ಆರ್ಥಿಕತೆ ಇದೆ ಸಾಮಾಜಿಕ ಸಂಘಟನೆ ಇಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ ನಮಗೆ ಸಾಮಾಜಿಕ ಸಂಘಟನೆ ಇದೆ ಆದರೆ ಶಿಕ್ಷಣದಲ್ಲಿ ಆ ಅಧಿಕಾರದಲ್ಲಿ ಇಲ್ಲ ಅಂದರೆ ಯಾರೂ ಬೆಲೆ ಕೊಡೋದಿಲ್ಲ ಹಾಗಾಗಿ ಈ ಸಮಾನತೆಯನ್ನು ಇವತ್ತು ರಾಜಕೀಯವಾಗಿ ನಮ್ಮ ಷಡಾಕ್ಷರಿಯವರಿದ್ದಾರೆ ಧಾರ್ಮಿಕತೆಯಲ್ಲಿ ನಮ್ಮಂಥ ಗುರುಗಳಿದ್ದೇವೆ ಅಧ್ಯಕ್ಷರು ಅಧಿಕಾರದಲ್ಲಿ ಸಂಘ ಸಂಸ್ಥೆಗಳಲ್ಲಿ ಇವತ್ತು ನಮ್ಮ ಚಂದ್ರಣ್ಣನವರು ಸಿದ್ದರಾಮಪ್ಪನವರು ನಮ್ಮ ಶಶಿಧರಂಥವ್ರು ಇದ್ದಾರೆ ಅಧಿಕಾರದಲ್ಲಿ ನಮ್ಮ ಗುರುಪ್ರಸಾದ್ ಅಂತವರು ನಮ್ಮ ವಿರುಪಾಕ್ಷಣನ್ ಅಂತವರು ದಯಾಶಂಕರ್ ಅಂತವರು ಸಾಕಷ್ಟು ಜನ ಇದ್ದಾರೆ ನೀವೆಲ್ಲ ಭಕ್ತ ಸಮೂಹ ಇದೆ ಇವತ್ತು ನೀವೊಂದು ಯೋಚನೆ ಮಾಡಿ ಇವತ್ತು ನಾವು ಧಾರ್ಮಿಕವಾಗಿ ಮುಂದೆ ಬಂದಿದ್ದೀವಿ ಶಿಕ್ಷಣ ಇಲ್ಲಾಂದರೆ ಏನು ಏನು ಮಾಡ್ತೀರಿ ಶಿಕ್ಷಣದಲ್ಲಿ ಮುಂದಿದ್ದೀವಿ ಸಂಸ್ಕಾರ ಇಲ್ಲಾಂದರೆ ಏನು ಮಾಡ್ತೀರಿ ಸಂಸ್ಕಾರ ಇದೆ ಕೈಯಲ್ಲಿ ಇಲ್ಲ ಅಂದರೆ ಏನು ಮಾಡ್ತೀರಿ ಯೋಚನೆ ಮಾಡಿ ಇವತ್ತು ಒಂದು ಕ್ಷೇತ್ರ ಅಲ್ಲ ಹಂತ ಹಂತವಾಗಿ ಐದು ಕ್ಷೇತ್ರಗಳಲ್ಲಿ ಸಮಾನವತೆಯನ್ನು ಸಾಧಿಸಿದಾಗ ಈ ನೊಳಂಬ ಸಮಾಜ ಇರ್ಬೋದು ಸಿದ್ದರಾಮಣ್ಣನ ಭಕ್ತರಾದಂಥ ನಾವೆಲ್ಲರೂ ಕೂಡ ಮೊದಲನೇ ಪಂಥಿಯಲ್ಲಿ ಕೂರ್ಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ತಾ ಅಂಥ ವಿಚಾರಗಳನ್ನು ಹಾಕ್ತಾ ನಾವು ನಿನ್ನೆ ಇಲ್ಲಿ ಕಾರ್ಯಕ್ರಮಕ್ಕೆ ಬರದೇ ಇದ್ದರೂ ಕೂಡ ಯೂಟ್ಯೂಬ್ನಲ್ಲಿ ನಾವು ಕಾರ್ಯಕ್ರಮವನ್ನು ನೋಡ್ತಾ ಇದ್ವಿ ನಿನ್ನೆ ಮಾಧುಸ್ವಾಮಿಯವರು ನಮ್ಮ ಕರಡಿಗವಿ ಸ್ವಾಮೀಜಿಯವರು ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ ಅದರಲ್ಲೂ ಮಾಧುಸ್ವಾಮಿಯವರು ಶಿಕ್ಷಣದ ಬಗ್ಗೆ ಭಾಳ ವಿಶೇಷವಾದಂಥ ಗಮನವನ್ನು ಕೊಡಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ ನಾವು ಅದಕ್ಕೆ ಮುಂದುವರೆದಂತೆ ಇವತ್ತು ಹೇಳೋದಾದರೆ ನಮ್ಮ ಕೇಂದ್ರ ಸಮಿತಿಯವರು ಉಪ ಸಮಿತಿಯವರು ನಮ್ಮ ಎಲ್ಲರೂ ಕೂಡ ಈ ಐದು ಕ್ಷೇತ್ರದಲ್ಲಿ ಒಂದು ಶಾಲೆಯನ್ನು ಕಟ್ಟೋಣ ಆ ಶಾಲೆಗೆ ಮಕ್ಕಳನ್ನು ತರೋಣ ಆ ಬಂದಂಥ ಮಕ್ಕಳಗಳಿಗೆ ಧಾರ್ಮಿಕತೆ ಬಗ್ಗೆ ಆರ್ಥಿಕತೆಯ ಬಗ್ಗೆ ಸಮಾಜದ ಸುಧಾರಣೆ ಬಗ್ಗೆ ಉನ್ನತ ಸ್ಥಾನಕ್ಕೆ ಹೋಗೋದ್ರ ಬಗ್ಗೆ ಏನೇನು ಅವರಿಗೆ ಮೆಟ್ಟಲುಗಳು ಬೇಕೋ ಅದನ್ನು ಹಾಕಿಕೊಡುವಂಥ ಪಂಥಿಯನ್ನು ನಾವು ನೀವೆಲ್ಲರೂ ಮಾಡಿದಾಗ ಮಾತ್ರ ಅದು ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಬರಬೇಕಾಗಿದೆ ಸೈನ್ಸ್ ಕಾಲೇಜುಗಳು ಬರಬೇಕಾಗಿದೆ ಹಾಸ್ಪಿಟಲ್ಲು ಮೆಡಿಕಲ್ ಇಂಥ ಕ್ಷೇತ್ರಗಳಲ್ಲಿ ನಾವು ಹೆಜ್ಜೆಯನ್ನು ಇಡಬೇಕಾಗಿದೆ ಅದಕ್ಕೆ ಇವತ್ತು ಪುಷ್ಪಗಿರಿ ಒಂದು ಹೆಜ್ಜೆಯನ್ನು ಮುಂದಿಟ್ಟು ಇವತ್ತು ಹಾಸನದ ನಗರದಲ್ಲಿ ಸುಮಾರು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮೇ ಹಾಸ್ಪಿಟಲ್ಲು ಮತ್ತು ಮೆಡಿಕಲಿಗೆ ಸಂಬಂಧಪಟ್ಟಂಥ ಎಲ್ಲ ಕೋರ್ಸ್ಗಳನ್ನು ಈ ವರ್ಷ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಇದು ಒಂದು ಹೊಸ ಹೆಜ್ಜೆಯನ್ನು ನಾವು ಇವತ್ತು ಇಡ್ತಾ ಇದ್ದೀವಿ ಅದಕ್ಕೆ ನಮ್ಮ ವಿರೂಪಾಕ್ಷಣರು ಗುರುಪ್ರಸಾದ್ ಸರ್ ಅವರೆಲ್ಲರ ಸಹಕಾರ ಇವತ್ತು ಆ ಸಂಸ್ಥೆಗೆ ಒಂದು ದಾರಿ ಎರೀತಾ ಇದ್ದಾರೆ ಅದರ ಜೊತೆಯಲ್ಲಿ ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿಗಳು ಇವತ್ತು ಕಂಬಿ ಸಿದ್ದರಾಮಣ್ಣನ ಹಾಸ್ಟೆಲ್ ಅಂದರೆ ಇಡೀ ರಾಜ್ಯಕ್ಕೆ ಹೆಸರಾಗಿದೆ ಇನ್ನು ಉನ್ನತ ಹುದ್ದೆಯಲ್ಲಿರುವಂಥ ಬೇಕಾದಷ್ಟು ಜನ ಅಲ್ಲಿ ಓದಿದಂಥವರಿದ್ದಾರೆ ಅವರನ್ನು ಬಳಸಿಕೊಂಡು ಇವತ್ತು ದೇಶ ವಿದೇಶದಲ್ಲಿರುವಂಥವ್ರನ್ನ ಬಳಸಿಕೊಂಡು ಇವತ್ತು ಅವರಿಂದ ವರ್ಷಕ್ಕೆ ಒಂದು ತಿಂಗಳ ಸಂಬಳವನ್ನು ಬೇಡ ಅಂದರೂ ಕೂಡ ವರ್ಷಕ್ಕೆ ಇಷ್ಟು ಪಂಡನ್ನು ನಮ್ಮ ಸಮಾಜದಲ್ಲಿ ಒಂದು ಸಣ್ಣ ಬಡವನಿಂದ ಹಿಡಿದು ಉನ್ನತ ಹುದ್ದೆಯಲ್ಲಿರುವಂಥವರು ನಾವು ಪ್ರಾಮಾಣಿಕವಾಗಿ ಇವತ್ತು ಯೋಚನೆ ಮಾಡಬೇಕಾಗಿದೆ ನನ್ನ ಒಂದು ವರ್ಷದ ದುಡಿಮೆಯಲ್ಲಿ ಒಂದು ದಿನದ ದುಡಿಮೆಯನ್ನು ಈ ಸಮಾಜಕ್ಕೆ ನಾನು ಕೊಡ್ತೇನೆ ಯಾವ ರಶೀದಿನೂ ಬೇಡ ಯಾವುದು ಬೇಡ ಅನ್ನುವ ಸಿದ್ಧಾಂತಕ್ಕೆ ನಾವು ಬರಬೇಕಾಗಿದೆ ಇದು ಮೊದಲನೇ ಪಾಯಿಂಟ್ ಎರಡನೇದ್ದು ನನ್ನ ಜೀವಿತ ಅವಧಿಯಲ್ಲಿ ಒಂದು ವರ್ಷದ ಸಮಯದಲ್ಲಿ ಒಂದು ದಿನದಷ್ಟು ಸಮಯವನ್ನು ಈ ಸಮಾಜಕ್ಕೋಸ್ಕರ ನಾನು ಇದ್ದೀನಿ ಎನ್ನುವಂಥದ್ದನ್ನು ಪ್ರತಿಜ್ಞೆ ಮಾಡಬೇಕಾಗಿದೆ ಇದು ಎರಡನೇದು ಮೂರನೇದ್ದು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಈ ಸಮಾಜ ಸೇವೆಯಲ್ಲಿ ವೃತ್ತಿಯಲ್ಲಿದ್ದರೆ ರಿಟಾರ್ಡ್ ಆದ ಮೇಲೆ ಅಥವಾ ರಿಟೈರ್ಡ್ ಆದಂಥವ್ರು ಇದ್ದರೆ ಸಮಾಜ ಸೇವೆಯಲ್ಲಿ ತೊಡಸ್ಕೊಳ್ಳುವಂಥದ್ದು ಒಬ್ಬ ಜನಸಾಮಾನ್ಯವನ್ನಿದ್ದರೂ ಕೂಡ ಇದು ನನ್ನ ವೇದಿಕೆ ನಾನಿಲ್ಲಿ ಕಸ ಹೊಡಿಬಲ್ಲೆ ಅನ್ನುವಂಥ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಾಗ ಮಾತ್ರ ನನ್ನ ಸಮಾಜ ಸೇವೆಯನ್ನು ಸಾರ್ಥಕತೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಆಗುತ್ತೆ ಬಂಧುಗಳೇ ಜನ ಹೆಚ್ಚು ಕಮ್ಮಿ ಇರಬಹುದು ಆದರೆ ನೀವೆಲ್ಲರೂ ಇಲ್ಲಿ ತಿಳಿ ಇದ್ದಂಥವರು ಗಟ್ಟಿ ಕಾಳು ಅಂತ ನಾವು ಭಾವಿಸ್ಕೊಂಡಿದ್ದೀವಿ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ನಿಮ್ಮ ನಿಮ್ಮ ಸ್ಥಾನದಲ್ಲಿ ನಿಮ್ಮ ನಿಮ್ಮ ಕುಟುಂಬದಲ್ಲಿ ಈ ಪರಿವರ್ತನೆಯನ್ನು ತರಲಿಕ್ಕೆ ಪ್ರಾರಂಭ ಮಾಡಿ ನನ್ನ ಮಗ ಬರೀ ಎಜುಕೇಷನ್ ಪಡ್ಕೊಂಡ್ರೆ ಸಾಲದು ನನ್ನ ಮಗ ಬರೀ ಶಿಕ್ಷಣದಲ್ಲಿ ಮುಂದುವರೆದ್ರೆ ಸಾಲದು ಯಾವುದೋ ನೌಕರಿಗೆ ಹೋದರೆ ಸಾಲದು ಯಾವುದೋ ಅಧಿಕಾರಕ್ಕೆ ಹೋದರೆ ಸಾಲದು ಪ್ರತಿಯೊಂದು ಒಂದು ಕ್ಷಣನೂ ನನ್ನ ಮಗ ನನ್ನ ಸಮಾಜದ ಬಗ್ಗೆ ಯೋಚನೆ ಮಾಡಬೇಕು ಅನ್ನುವಂಥ ಸಿದ್ಧಾಂತವನ್ನು ಕುಟುಂಬದಲ್ಲಿ ಬೆಳೆಸಿದ್ರೆ ಮಾತ್ರ ಆ ಮಗು ದೊಡ್ಡ ವೇದಿಕೆಗೂ ಕುಂದಿರ್ಬೋದು ಒಂದು ಸಣ್ಣ ಕೆಲಸಕ್ಕೂ ಕೂಡ ಬರಲಿಕ್ಕೆ ಸಾಧ್ಯತೆ ಇದೆ ನಾವು ಬರೀ ವೇದಿಕೆ ಮೇಲೆ ಕೂರೋದನ್ನು ಅಭ್ಯಾಸ ಮಾಡಿಸಿದರೆ ಸಾಲದು ಕಸ ಸಂದರ್ಭ ಬಂದರೆ ಕಸವನ್ನು ಹೊಡಿತೇವೆ ಎನ್ನುವಂಥ ಆ ಜ್ಞಾನವನ್ನು ಆ ಸ ಸರಳತೆಯನ್ನು ನಾವು ರೂಢಿಸಿ ಅದಕ್ಕೆ ಬಸವಣ್ಣವರು ಮೇಲೂ ಕೂತ್ಕೊಂಡ್ರು ಅವರು ಆ ಮೇಲು ಕೂತ್ಕೊಂಡು ಒಂದು ಮಾತನ್ನು ಹೇಳ್ತಾರೆ ಎನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂಥದ್ದು ಸಿದ್ದರಾಮಣ್ಣನವರು ಕೆರೆ ಕಟ್ಟಿದ್ರು ಕೆಲಸವನ್ನು ಮಾಡಿದರು ಎಲ್ಲವನ್ನು ಮಾಡಿದರು ನಾನು ದೊಡ್ಡವನು ಅಂತ ಯಾವತ್ತೂ ಭಾವಿಸ್ಕೊಂಡೇ ಇಲ್ಲ ಸಿದ್ದರಾಮಣ್ಣನವ್ರು ಬಸವಣ್ಣನಂಥವ್ರು ಪ್ರಭುದೇವರು ಬಹಳ ಅದ್ಭುತವಂಥ ಜ್ಞಾನಿಗಳು ಅವರು ಕೊಟ್ಟಂಥದ್ದು ಅದ್ಭುತವಾದಂಥ ಶಕ್ತಿ ಇಲ್ಲಿದೆ ಅದು ಇವತ್ತು ನಾವು ಉಳಿಸ್ಕೊಳ್ಬೇಕಾಗಿದೆ ಅಷ್ಟೇ ನಾವು ಹೊಸದೇನು ಮಾಡಬೇಕಾಗಿಲ್ಲ ಅವರು ಕೊಟ್ಟಂಥದ್ದನ್ನು ಉಳಿಸಬೇಕಾಗಿದೆ ಅಷ್ಟೇ ಬಂಧುಗಳೇ ಯಾಕೆಂದರೆ ವಚನಗಳು ನಿಮಗೆ ಅರ್ಥ ಆಗದೇ ಇರ್ಬೋದು ಅದನ್ನು ಹಳ್ಳಿ ಭಾಷೆಯಲ್ಲಿ ನಾವು ಹಳ್ಳಿಗಳಿಗೆ ತಿಳಿಸಬೇಕಾಗಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹತ್ತು ಜಿಲ್ಲೆಗಳಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ಇವತ್ತು ಸಂಘವನ್ನು ಮಾಡಿ ಧಾರ್ಮಿಕ ಶೈಕ್ಷಣಿಕ ಸಾಮಾಜಿಕ ರಾಜಕೀಯ ಐದು ಕ್ಷೇತ್ರಗಳಲ್ಲಿ ಧಾರ್ಮಿಕ ಇಷ್ಟೂ ಕ್ಷೇತ್ರಗಳಲ್ಲಿ ಇವತ್ತು ನಾವು ಒಂದು ಹೊಸ ಪ್ರವರ್ತನೆಗೆ ಒಂದು ಹೊಸ ಬುನಾದಿಯನ್ನು ಹಾಕಿದ್ದೇವೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಬಹುಶಃ ಈ ಕಾರ್ಯಕ್ರಮ ಅದ್ಭುತವಾಗಿ ಆಗಿದೆ